ನಮ್ಮ ಸ್ಫೂರ್ತಿ ಸೌರಭ ಕಾರ್ಯಾಗಾರಗಳಲ್ಲಿ ಭಾವನಾತ್ಮಕವಾಗಿ ಮನಸ್ಸನ್ನು ಮುಟ್ಟುವಂತಹ ವಿಷಯಗಳಿಗೆ ಜಾಸ್ತಿ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ನೋಡಿ, ಎಷ್ಟು ಭಾವನಾತ್ಮಕವಾಗಿ ಈ ಮಕ್ಕಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳುವಂತಹನ್ನ ನೋಡ್ಬೋದು. ಹಾಗಾಗಿ ಈ ಥರ ಕಾರ್ಯಾಗಾರಗಳು ಇವತ್ತಿನ ದಿವಸಗಳಲ್ಲಿ ಅವಶ್ಯಕತೆ ಇದೆ.
ನಾನು ಇವಾಗ ತನಕ ಹೋಗಿರೋ ಎಲ್ಲ ಕ್ಯಾಂಪ್ಸಲ್ಲೂ this was the best camp. ಎಲ್ಲದಲ್ಲೂ ಕಲ್ತಿರೋದ್ರಿಂದ ನನಗೆ ಈ ಕ್ಯಾಂಪಿಂದ ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಎಲ್ಲ ಕಾನ್ಸೆಪ್ಟ್ಸನ್ನ ಗ್ರಾಸ್ಪ್ ಮಾಡೋಕ್ಕೆ ಒಂದು ಕೆಪಾಬಿಲಿಟಿ ಬಂತು. ಮತ್ತು ಇಲ್ಲಿ ಡೌಟ್ಸ್ ಎಲ್ಲ ಕ್ಲಿಯರ್, ಡೌಟ್ಸೇ ಬರಲ್ಲ ಆ್ಯಕ್ಚುಲಿ, ಅಷ್ಟು ಕ್ಲಿಯರಾಗಿ ಎಕ್ಸ್ಪ್ರೆಸ್ ಮಾಡ್ತಾರೆ. ಆಮೇಲೆ ನಮ್ಮ ಫೀಲಿಂಗ್ಸು ಎಕ್ಸ್ಪ್ರೆಸ್ ಮಾಡೋಕ್ಕೆ ಸ್ಪೇಸ್ ಕೊಡ್ತಾರೆ. ಆಮೇಲೆ ನಮಗೆ ಇಲ್ಲಿ ಬಂದಾಗ ನಾವು ಮನೆ ಬಿಟ್ಟು ಬಂದು, I mean parents ಎಲ್ಲ ಬಿಟ್ಟು ಬಂದಿದ್ದೀವಿ ಅಂತ ಏನು ಫೀಲ್ ಬರ್ಸಲ್ಲ. Like we feel like a home.
ಈ ಶಿಬಿರ ತುಂಬ ಚೆನ್ನಾಗಿತ್ತು. ಸ್ಟಡೀಸ್ ಬಗ್ಗೆ ಹೇಳಿದ್ರು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಹೇಳಿದ್ರು, ಲೈಫಲ್ಲಿ ಹೆಂಗಿರಬೇಕು ಅಂತ ಹೇಳಿದ್ರು, ಕೆಲವೊಂದು ವೀಡಿಯೋಸ್ ತೋರಿಸಿದ್ರು ನಮಗೆ. ಅದರಿಂದ ಲೈಕ್ ಸ್ಟಡೀಸ್ ಅಂದರೆ ಫೋಕಸ್ ಹೆಂಗೆ ಮಾಡಬೇಕು, ಕಾನ್ಸಂಟ್ರೇಷನ್, ಸಬ್ ಕಾನ್ಷಿಯಸ್ ಮೈಂಡ್ ಹೆಂಗೆ ಥಿಂಕ್ ಮಾಡುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಆ ವಿಡಿಯೋ ನೋಡಿದಾಗ ನಮಗೆ ಡಿಸೇಬಲ್ಡ್ ಪೀಪಲ್ ಅಂತ ತೋರಿಸಿದ್ರು. ಅವರೆಲ್ಲರೂ ಕಾಲಿಂದ ಎಲ್ಲ ಬರಿತಿದ್ರು. ನಮ್ಗಳ ಹತ್ರ ಕೈ ಇದೆ, ಕಾಲಿದೆ, ಎಲ್ಲದೂ ಸರಿ ಇದೆ, ನಾವಿನ್ನು ಹೆಂಗೆ ಎಷ್ಟು ಮಟ್ಟಕ್ಕೆ ಸಕ್ಸಸ್ ತರಬೇಕು ಅಂತ ಹೇಳ್ಕೊಟ್ರು. After really really thank you sir.
ಇಷ್ಟು ದಿನ ತನಕ ಹೆಂಗೆ ಓದಬೇಕು, ಏನು ಇಂಥ ಫಾರ್ಮ್ಯಾಟ್ ಅಂತೇನೂ ಇರಲಿಲ್ಲ. ಎಷ್ಟೊತ್ತಿಗೆ ಎದ್ದೇಳಬೇಕು, ಏನು ಓದಬೇಕು, ಏನು ಓದಬೇಕಂತ ಗೊತ್ತಿತ್ತು, ಬಟ್ ಎಷ್ಟೊತ್ತಿಗೆ ಎದ್ದೇಳಬೇಕು, ಯಾವ ಟೈಮಿಂದ ಯಾವ ಟೈಮಿಂದ ಓದಿದ್ರೆ ಕರೆಕ್ಟು ಅಂತ ಏನೂ ಗೊತ್ತಿರಲಿಲ್ಲ. ಅದು ನೀವು ಹೇಳ್ಕೊಟ್ರಿ. ಸೊ ಕರೆಕ್ಟ್ ವೇಯಲ್ಲಿ ಗೈಡ್ ಮಾಡಿದ್ದೀರಾ ನನಗೆ ಪರ್ಸ್ನಲಿ. Thanks.
ಅಪ್ಪ ಅಮ್ಮನ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅಂತ ತೋರಿಸಿದ್ರು. ಒಂದೊಂದಕ್ಕೂ ಅಮ್ಮನ ಹೆಲ್ಪ್ ಬೇಕು, ಎಲ್ಲದಕ್ಕೂ. ಯಾವುದದು ಪ್ರೈಸ್ ಗೊತ್ತಿರಲಿಲ್ಲ, ಬರೀರಿ ಅಂದರೆ ಎಲ್ಲ ಬ್ಲ್ಯಾಂಕ್ ಬಿಟ್ಟಿದ್ದೀನಿ. ಎಲ್ಲದು ಹೇಳ್ಕೊಟ್ರು. ಬರೀ ಮಾರ್ಕ್ಸ್ ಅಷ್ಟೇ ಅಲ್ಲ, ಲೈಫಲ್ಲಿ ರಿಮಾರ್ಕ್ಸ್ ಇರಬಾರ್ದು, ಯಾರ ಹತ್ರನೂ ಕೆಟ್ಟ ಬುದ್ಧಿ ಅನ್ನೋದು ಇರಬಾರ್ದು, ಬರೀ ಒಳ್ಳೇದನ್ನು ಮಾತ್ರ ಹೇಳ್ಕೊಟ್ರು ಅಷ್ಟೇ. ತುಂಬ ವೀಡಿಯೋಸು ತೋರಿಸಿದ್ರು, ಬರೀ ಒಳ್ಳೇದಷ್ಟೇ ಅಲ್ಲ, ಕೆಟ್ಟದಂತ ಹೆಂಗೆ ಹೊರಗೆ ಬರೋದು ಅಂತಲೂ ಹೇಳ್ಕೊಟ್ರು. Thank you sir.
ಇದೊಂದು ಉತ್ತಮವಾದಂಥ ತರಬೇತಿ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ. ಯಾಕೆ ಅಂತಂದರೆ ಮಕ್ಕಳಿಗೆ ಹೇಗೆ ಓದಬೇಕು ಅಂತಕ್ಕಂಥದ್ದು, ಅಂದರೆ ಹೆಡ್ ಜೊತೆಗೆ ಹೆಡ್ಡನ್ನು ಉಪಯೋಗಿಸ್ಬೇಕು ಹೇಗೆ ಅಂತಕ್ಕಂಥದ್ದನ್ನ ಹೇಳ್ಕೊಡೋದ್ರ ಜೊತೆಗೆ ಹಾರ್ಟನ್ನು ಸೇರಿಸಿ ಅದನ್ನು ಹೇಗೆ ನಮ್ಮ ಒಂದು ಚಾನಲೈಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹೆಡ್ ಆ್ಯಂಡ್ ಹಾರ್ಟ್ ಎರಡೂ ಒಟ್ಟಿಗೆ ಹೋದಾಗ ಮಾತ್ರ ಒಂದು ನಾವು ನಿರ್ದಿಷ್ಟವಾದಂಥ ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು.
ನಮಸ್ಕಾರ, ರಾಮಕೃಷ್ಣ ಅಂತ, ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಹಾರ್ಟಿಕಲ್ಚರು. ಇಷ್ಟು ದಿವಸ ನಾವು ಪೇರೆಂಟ್ಸ್ಗೆ ಏನು ಹೇಳ್ತಿದ್ವಿ ಅಂದರೆ, ಮಕ್ಕಳು ನಾವು ಏನೋ ಅಂದ್ಕೊಂಡಿದ್ವಿ. ಈಗ ಪತ್ರ ಬರೆದಿರೋದ್ರಲ್ಲಿ ವೇರ್ we stand ಅಂತ ಗೊತ್ತಾಗ್ತೈತೆ. ಇಷ್ಟು ದಿವಸ ನಾವು ನಮ್ಮ ಮಗ ಹಂಗಿದ್ದಾನೆ, ನಾವು ಹಂಗೆ ಹಂಗೆ ಅಂದ್ಕೊಳ್ತಾ ಇದ್ವಿ. ಅವ್ರ ದೃಷ್ಟಿಕೋನದಲ್ಲಿ ಏನೋ ಇತ್ತು, ನಾವು ನಮ್ಮ ದೃಷ್ಟಿಕೋನದಲ್ಲಿ ಮಗ ಹೆಂಗೋ ಇದ್ದ. ಬಟ್ ಈ ಪತ್ರದಿಂದ ನಮ್ಗೆ ಗೊತ್ತಾಗ್ತದೆ ವೇರ್ we stand, ನಾವು ಏನು ತಿದ್ಕೊಬೇಕು, ಅವ್ರನ್ನ ನಾವು ಹೆಂಗೆ ತಿದ್ಸ್ಬೇಕು ಅನ್ನೋದು ಗೊತ್ತಾಗ್ತಾಯಿದೆ. ತುಂಬ thanks sir, ಇದೊಂದು ಅವಕಾಶ ಕಲ್ಪಿಸೋದಕ್ಕೆ ತಮಗೂ ತಮಗೆಲ್ಲರಿಗೂ ಒಂದು ಸಂಸ್ಥೆಗೆ thank you very much.